ಒಳ್ಳೆ ಅಭ್ಯಾಸಗಳನ್ನ ಹೇಗೆ ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ಸೇಮ್ ಇದೇ ಮೆಥಡ್ಡು ಅಟಾಮಿಕ್ ಹ್ಯಾಬಿಟ್ಸ್ ಪುಸ್ತಕದಲ್ಲಿ ಕೊಟ್ಟಂಥ ಕಾನ್ಸೆಪ್ಟ್ ನಿಮಗೆ ಕೊಟ್ಟಿದ್ದೀನಿ. ನಿಮಗೆ ಏನಿದೆ ಕೋಡಿಂಗ್ ಬರುತ್ತೆ, ಏನೋ ಮಾಡಬೇಕು ಅಂತ ಅದನ್ನು ಸ್ಪಷ್ಟತೆ ಕ್ಲಿಯರಾಗಿ ಇದೇ ಮಾಡಬೇಕು ಅಂತ ಆಗ್ರಿ. ಮಾಡಿದ್ಮೇಲೆ ಅದಕ್ಕೆ ಅಟ್ರಾಕ್ಷನ್, ನಾನು ಅದನ್ನು ಪಡ್ಕೋಬೇಕು, ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡ್ಕೋತೀನಿ. ಅದನ್ನು ಈಸಿ ಮಾಡ್ಕೊಳ್ರಿ. ಈಸಿ ಅಂತ ಅಂದರೆ ನಿಮಗೆ ಒಂದು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಾ, ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ಕಾಗೆ ಖುಷಿ ಕೊಡುತ್ತೆ ಅಂದ್ಕೋಬಿಡ್ರಿ. ಸ್ಟಡಿ ಮಾಡ್ತಾ ಮಾಡ್ತಾನೆ ಅಯ್ಯೋ ನೆನ್ನೆ ಗೊತ್ತಿರಲಿಲ್ಲಲ್ಲ, ಇದು ಇವತ್ತು ಗೊತ್ತಾಯ್ತಲ್ಲ, ಓಝೋನ್ ಅಂದರೆ ಹೀಗಿರುತ್ತಾ, ಓಝೋನಲ್ಲಿ ಹೋಲ್ ಆಗ್ಬಿಟ್ಟಿದ್ಯಾ, ಇವೆಲ್ಲ ತಿಳ್ಕೊತಾ ತಿಳ್ಕೊತಾ ಈಸಿ ಮಾಡ್ಕೊತಾ ಹೋಗ್ರಿ. ಆ ಈಸಿಯನ್ನು ನೀವು ಎಂಜಾಯ್ ಮಾಡ್ರಿ. ಗೊತ್ತಿಲ್ಲದೆ ಇದ್ದಿದ್ದು ಒಂದೊಂದು ನಾಲೆಡ್ಜ್ ಕಲ್ತಾ ಕಲ್ತಾಗ ಡೋಪಮಿನ್ ರಿಲೀಸ್ ಆಗ್ಬೇಕು ನಿಮಗೆ, ಅದೇ ಪುರಸ್ಕಾರ. ಸ್ಟಡಿ ಮಾಡೋ ಹುಡುಗರು ಆರ್ಡ್ರ್ ಕಾಪಿ ಸಿಕ್ಕ ಮೇಲೆ ಅಥವಾ ಯಾರೋ ವಾವ್ ಅಂತೇಳಿ ಟೆಸ್ಟಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದು ಲಿಸ್ಟಲ್ಲಿ ಮೇಲೆ ಬಂದ ಕೂಡಲೇ ನೀವು ಖುಷಿ ಪಡ್ತಾ ಇದ್ರಿ ಅಂದರೆ ಅದು ಎಲ್ಲ ಕಾರಣಕ್ಕೂ ಉಳಿಯಲ್ಲ. ಒಂದೊಂದು ನಾಲೆಡ್ಜ್ ಕಲಿತಾ ಕಲಿತಾ ನೀವು ಖುಷಿ ಪಟ್ರಿ ಅಂದರೆ ಆಟೋಮೆಟಿಕ್ಲಿ, ಈಗ ಪೈಥಾಗೋರಿಯನ್ ಫಾರ್ಮುಲಾ ಕಲ್ತಾಗ ನಾನು ಎಷ್ಟು ಕುಣಿದಾಡಿದ್ದೆ ಅಂದರೆ ಒಬ್ಬ ಒಂದು ಲೆಕ್ಕ ಇಷ್ಟು ಚೆನ್ನಾಗಿದೆಯಾ ಅಂತ ಎಂಜಾಯ್ ಮಾಡಿದ್ದೆ ನಾನು. ಹಾಗೆ ನೀವು ಒಂದು ಕಾನ್ಸೆಪ್ಟ್ ಕಲ್ತಾಗ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಡೋಪಮಿನ್ ಬರುತ್ತೆ. ಈಗ ನಾನು ಒಂದು ಮ್ಯಾಗ್ಝಿನ್ ಹಿಡ್ಕೊಂಡು ಓದ್ತಾ ಓದ್ತಾ ಒಂದು ಮ್ಯಾ ಮಂತ್ಲಿ ಮ್ಯಾಗ್ಝಿನ್ ಒಂದೊಂದು ಪೇಜ್ ನೋಡ್ತೀನಿ, ಹೌದಾ ಹಿಂಗೆಲ್ಲ ನಡೆದೋಯ್ತಾ, ಹೌದಾ ಹಿಂಗೆಲ್ಲ ನಡೆದೋಯ್ತಾ, ಖುಷಿ ಆಗ್ತಾ ಇರಬೇಕು. ಆ ಖುಷಿ ಪಡ್ಕೊಂಡ್ರಿ ಅಂದರೆ ಅದು ಡೋಪಮಿನ್ ಹ್ಯಾಬಿಟ್ ಆಗತ್ತೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಈಗ ಕೆಟ್ಟ ಹ್ಯಾಬಿಟ್ ಬಿಡೋದು ಹೇಗೆ? ಒಂದು ಯಾವುದೋ ವಿಚಾರವನ್ನು ಅಸ್ಪಷ್ಟವಾಗಿಸಿ ಅಂತಾರೆ, ಅದು ಚೆನ್ನಾಗಿಲ್ಲ ಅಂತ ಡಿಸೈಡ್ ಆಗಬೇಕು. ಸ್ಮೋಕ್ ಮಾಡೋದು ಒಂದು ಅನಾಕರ್ಷಕ ಆಗಬೇಕು, ಹಸ್ತಮೈಥುನ ಮಾಡ್ಕೊಳ್ಳೋದು ಅನಾಕರ್ಷಕ ಆಗಿಸ್ಬೇಕು, ಅಶ್ಲೀಲ ಚಿತ್ರಗಳನ್ನ ನೋಡೋದು ಇಷ್ಟ ಇಲ್ಲ ಅನ್ಸ್ಕೋಬೇಕು, ಅದನ್ನು ಮಾಡೋದು ಕೆಟ್ಟ ಹ್ಯಾಬಿಟ್ ಅನ್ಸ್ಕೋಬೇಕು, ಅದು ಮಾಡೋದ್ರಿಂದ ನಾನು ಹಾಳಾಗ್ಬಿಡ್ತೀನಿ ಅಂತ ಬೇಸರ ವ್ಯಕ್ತಪಡಿಸ್ಬೇಕು. ಆಟೋಮೆಟಿಕ್ಲಿ ಬಿಡ್ತಾ ಬರ್ತೀರಾ. ಅದು ಬಿಟ್ಕೊಂಡು ಸಿಗರೇಟ್ ಹಚ್ಕೊಂಡು ಮಸ್ತಿದೆ ಅಂತ ಅಂತ ಇದ್ರೆ ಅಂದರೆ ನೀವು ಯಾವ ಕಾರಣಕ್ಕೂ ಬಿಡಕ್ಕೆ ಬರಲ್ಲ. ಅದ್ರ ಬಗ್ಗೆ ಒಂದಷ್ಟು ಬೇಸರ, ಅಸಹ್ಯ, ಕಠಿಣತೆ ಅನಿಸಿ ಬೇಜಾರು ಅನ್ಸಿದಾಗ ಬಿಡ್ತಾ ಬರ್ತೀರಾ. ಮತ್ತು ಮೈಕ್ರೋ ಹ್ಯಾಬಿಟ್ ಚಾಲೆಂಜ್, ಸ್ವಲ್ಪ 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 ಬಿಡ್ತಾ ಬರೋದು. ಒಂದೇ ಸರಿ ಬಿಡ್ರಿ ಅಂದರೆ ಅದು ಮೂರು ದಿನ ಬಿಡ್ತೀರ ಅಷ್ಟೇ, ನೀವು ನಾಲ್ಕನೇ ದಿನ ಮತ್ತೋಗಿ ಡಬಲ್ ತೊಗೊಂಡ್ಬಿಟ್ಟಿರ್ತೀರ. ನಾವು ಹೇಳೋದು ಹತ್ತು ಸಿಗರೇಟ್ ಸೇದೋನು ಒಂಬತ್ತು, ಎಂಟು, ಏಳು day by day day by day ಬಿಡ್ತಾ ಬರೋದು. ಕೆಟ್ಟ ಕೆಟ್ಟ ಹ್ಯಾಬಿಟ್ ಇರೋಂಥವ್ರು ಹಂತ ಹಂತವಾಗಿ ಹಂತ ಹಂತವಾಗಿ ಬಿಡ್ತಾ ಬರ್ರಿ. ಮೈಕ್ರೋ ಹ್ಯಾಬಿಟ್ಸ್ಗಳ ಚಾಲೆಂಜ್ ತಗೊಂಡು ಬಿಡ್ತಾ ಬರ್ಬೋದು. ಜೊತೆಗೆ ಟೂ ಮಿನಿಟ್ ರೂಲ್ ಅಂತ ಕರಿತೀವಿ, ಇದನ್ನು ಮೈಕ್ರೋ ಇನ್ಸ್ಟಾಲ್ಮೆಂಟ್ ಅಂತೇಳಿ ಭಾಳ ಕಡೆ ಹೇಳ್ತೀವಿ. ಈಗ ನಿಮಗೆ ಒಂದು ಎಕ್ಸಾಮ್ ಪಾಸ್ ಮಾಡಬೇಕು ಅಂತ ಇವತ್ತು ಡಿಸೈಡ್ ಆಗಿದ್ರೆ ಈ ವಿಡಿಯೋ ನೋಡ್ತಿದ್ದಂಗೆ, ಡಿಸೈಡ್ ಆಗ್ದಂಗೆ ನೀವು ಮತ್ತೆ ನಾಳೆನೂ ಇಂಥದ್ದು ಮೋಟಿವೇಶನ್ ವಿಡಿಯೋ ನೋಡ್ತಾ ಕೂರೋದಲ್ಲ, ಡಿಸೈಡ್ ಮಾಡ್ತಿದ್ದಂಗೆ ಇವತ್ತು ಅಟ್ಲೀಸ್ಟ್ ಒಂದು ಬುಕ್ ಓಪನ್ ಆಗಬೇಕು.
ಎರಡು ಬುಕ್ ಕೊಂಡ್ಕೊಂಬರ್ಬೇಕು, ಎರಡು ಓದೋಕ್ಕಾಗಿಲ್ಲ, ಒಂದು ಬುಕ್ ಓಪನ್ ಆಗಿ ಒನ್ ಪೇಜ್ ಆದರೂ ಓದಬೇಕು ನೀವು. This is two minute challenge ಅಂತ ಕರಿತೀವಿ. ಯಾವ್ದು ಯೋಚನೆ ಮಾಡ್ತೀರಾ ಅದ್ರ ರಿಲೇಟೆಡ್ ಆಗಿ ಒಂದಿಷ್ಟಾದ್ರು ಕೆಲಸ ಆಗಬೇಕು. ನಾನು ನಾಳೆ ಜಾಗಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಬೆಳಿಗ್ಗೆ ಅಂತ ಅಂದರೆ, ಜಾಗಿಂಗ್ ಹೋಗ್ಬೇಕು ಅಂದ್ಕೊಂಡು ಬಿಟ್ಟೇ ಬಿಟ್ಟರೆ ಆಗಲ್ಲ. ನಾಳೆ ಬೆಳಿಗ್ಗೆ ಎದ್ದು ಅಟ್ಲೀಸ್ಟ್ ಶೂ ಹಾಕ್ಕೊಂಡು ಮನೆ ಬಾಗ್ಲಲ್ಲಾರು ಓಡಾಡ್ಕೊಂಡ್ ಬರ್ಬೇಕು ನೀವು. This is two minutes rule ಅಂತ. ಅಂದರೆ ಏನು ಅಂದ್ಕೋತೀರೋ ಅಂದ್ಕೊಂಡಿದ್ದು ಇಮಿಡಿಯೇಟ್ ನೂರಿಪ್ಪತ್ತು second, one twenty second important time ಅಂತ ಕರಿತೀವಿ. ಹಾಸಿಗೆಯಿಂದ ಬಿಟ್ಟು ಏಳೋದು ಅಷ್ಟೇ, ಆ ನೂರಿಪ್ಪತ್ತು ಸೆಕೆಂಡ್ ಟೂ ಮಿನಿಟ್ ರೂಲ್. ಹೇಳ್ಬೇಕು ಅಂತ ಡಿಸೈಡ್ ಆಗ್ತಿದ್ದಂಗೆ ಆ ಒನ್ ಟ್ವೆಂಟಿ ಸೆಕೆಂಡಲ್ಲಿ ನೀವು ಡಿಸೈಡ್ ಆಗಬೇಕು, ನಾನು ಹೇಳ್ತಾ ಇದ್ದೀನಿ ಅಂತ. ನೀವೊಂದು ಬುಕ್ ಬರಿಬೇಕು ಅಂದರೆ ಇವತ್ತು ಒಂದು ಸಾಲಾದರೂ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. This is two minute rule, micro installment. ಹಾಗೆ ಮಾಡಿದಾಗ ಅದು ನಿಮಗೆ ಅಡ್ಯಾಪ್ಟ್ ಆಗ್ತಾ ಬರುತ್ತೆ. ಜೊತೆಗೆ twenty one days habit challenge ಅಂತೀವಿ. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಯಾವುದಾದ್ರೂ ಮಾಡು ಅಂದಾಗ ಇಪ್ಪತ್ತೊಂದು ದಿನ ಮರಕ್ಕೆ ಸುತ್ತೋಡಿ, ಇಪ್ಪತ್ತೊಂದು ದಿನ ಈ ದೇವಸ್ಥಾನಕ್ಕೆ ಹೋಗ್ಬಾ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಅಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತನೋ ಇನ್ನೊಂದಿದೆ ಅಂತನೋ ಅಲ್ಲ, ಆ ಗುಣ ನಿಮ್ಮಲ್ಲಿ ರೆಗ್ಯುಲಾರಿಟಿ ಆಗುತ್ತೆ ಅಂತ. ಇಪ್ಪತ್ತೊಂದು ದಿನ ಹಠಕ್ಕೆ ಬಿದ್ದು ನೀವು ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಅಂದರೆ, ಐದು ಗಂಟೆಗೆ ಏಳಬೇಕು, ಟ್ವೆಂಟಿ ಒನ್ ಡೇಸ್ ಫಾಲೋ ಮಾಡಿರಿ. ಒಂದು ಕಿಲೋಮೀಟರ್ ರನ್ ಮಾಡಬೇಕು, ಟ್ವೆಂಟಿ ಒನ್ ಡೇಸ್ ಫಾಲೋ ಮಾಡಿರಿ. ಟ್ವೆಂಟಿ ಮಿನಿಟ್ ವಾಕ್ ಮಾಡಬೇಕು, ಟ್ವೆಂಟಿ ಒನ್ ಡೇಸ್ ಫಾಲೋ ಮಾಡಿರಿ. ಇಪ್ಪತ್ತೊಂದು ದಿನ ಸ್ಟಡಿ ಮಾಡೋದು, ಇಷ್ಟು ಓದ್ತೀನಿ ಇಪ್ಪತ್ತೊಂದು ದಿನ ಇಂಥ ಟೈಮಿಗೆ ಕರೆಕ್ಟಾಗಿ ಓದ್ರಿ, ಇಪ್ಪತ್ತೆರಡನೇ ದಿನ ಅದು ಆಟೋಮೇಷನ್ ಆಗಿಬಿಡುತ್ತೆ. ಆಟೋಮೇಷನ್ ಅಂದರೆ ಅದಕ್ಕದೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರತ್ತೆ, ನೀವು ಕರ್ಕೊಂಡು ಹೋಗೋದು ಬೇಡ. ಟ್ವೆಂಟಿ ಒನ್ ಡೇಸ್ ನೀವು ಕರ್ಕೊಂಡು ಹೋಗ್ರಿ, ಇಪ್ಪತ್ತೆರಡನೇ ದಿನದಿಂದ ಆ ಹ್ಯಾಬಿಟ್ಟೇ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಾ ಇರತ್ತೆ, ಆ ಪಾಸಿಟಿವಿಟಿ ಕೆಲಸ ಮಾಡ್ತಾ ಇರತ್ತೆ. ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡೋಕೆ ನೀವು ರೆಡಿ ಇದ್ದೀರಾ? ರೆಡಿ ಇದ್ದರೆ ಟ್ವೆಂಟಿ ಒನ್ ಹ್ಯಾಬಿಟ್ಸ್ ಹ್ಯಾಬಿಟ್ ಚಾಲೆಂಜ್ಗೆ ರೆಡಿ ಇದ್ದೀವಿ ಅಂತೇಳಿ ಕಾಮೆಂಟ್ ಮಾಡಿ ಮುಂದುವರ್ಕೊಂಡು ಹೋಗೋಣ. ಜೊತೆಗೆ ಹ್ಯಾಬಿಟ್ಗಳಲ್ಲಿ ಎರಡು ಗುಣ, ವೀಡ್. ವೀಡ್ ಅಂದರೆ ಕಸ. ಕಸಕ್ಕೆ ಯಾವುದೇ ಇದೇನು ಕೃಷಿ ಬೇಕಾಗಿಲ್ಲ, ಅದಕ್ಕದೇ ಬೆಳ್ಕೊಂಡ್ಬಿಡುತ್ತೆ. ಆದರೆ ಬೀಜಗಳಿದೆಯಲ್ಲ, ಬೀಜ ಅಂದರೆ ಒಂದು ಸಕ್ಸಸ್ ಹುಡ್ಕೊಂಡು ಹೋಗೋದಿಲ್ಲ, that should be cultivated. Good ಹ್ಯಾಬಿಟ್ಸ್ಗಳು ಬೀಜದ ಥರ, ಅದಕ್ಕೆ ನೀವು ಸಾಗುವಳಿ ಮಾಡಿ ಆರೈಕೆ ಮಾಡಿದಾಗ ಮಾತ್ರ ಬೆಳೀತವೆ. ಬ್ಯಾಡ್ ಹ್ಯಾಬಿಟ್ಸು ಹಾಗಲ್ಲ, ಅವು ಕವೇ ನಿಮಗೆ ಗೊತ್ತಿಲ್ಲದಂಗೆ ಬೆಳ್ಕೊಳ್ತವೆ. ನೀವು ಸೀಡ್ ಬೆಳಿತೀರೋ ವೀಡ್ ಬೆಳಿತೀರೋ ಡಿಸೈಡ್ ಮಾಡಿ.